Hi students, welcome to Anu Educational Channel. ಏಳನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಎರಡು, ಭಿನ್ನರಾಶಿಗಳು ಮತ್ತು ದಶಮಾಂಶಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಮೊದಲನೇ ಪ್ರಶ್ನೆ ಕಂಡುಹಿಡಿಯಿರಿ. ಪ್ರಶ್ನೆ ನಂಬರ್ ಒಂದು, ಸೊನ್ನೆ ಬಿಂದು ಎರಡು ಗುಣಿಸು ಆರು. ಇಲ್ಲಿ ಎಲ್ಲ ಗುಣಾಕಾರ ಲೆಕ್ಕಗಳನ್ನು ಕೊಡಲಾಗಿದೆ. ದಶಮಾಂಶಗಳ ಗುಣಾಕಾರವನ್ನು ಈಗ ನಾವು ಮಾಡಬೇಕು. ಪ್ರಶ್ನೆ ನಂಬರ್ ಒಂದನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಸೊನ್ನೆ ಬಿಂದು ಎರಡು ಗುಣಿಸು ಆರು. ಈಗ ನಾವು ಗುಣಿಸಬೇಕು. ಆರೆರಡ್ಲೆ ಹನ್ನೆರಡು. ಇಲ್ಲಿ ಒಂದನ್ನು ನಾವು ಇಟ್ಟು ಎರಡನ್ನು ಬರೆದಿದ್ದೇವೆ. ಆರು ಗುಣಿಸು ಸೊನ್ನೆ ಸೊನ್ನೆಯಾಗಿದೆ. ಇಲ್ಲಿ ಇರುವ ಒಂದನ್ನು ನಾವು ಇಲ್ಲಿಡಬೇಕು. ಹನ್ನೆರಡು ಬಂದಿದೆ. ಈಗ ನಾವು ಹನ್ನೆರಡಕ್ಕೆ ಇಲ್ಲಿ ಬಿಂದುವನ್ನು ಗಮನಿಸಬೇಕಾಗಿದೆ. ಇಲ್ಲಿ ಯಾವುದೇ ಬಿಂದುವಿಲ್ಲ. ಇಲ್ಲಿ ಒಂದು ಸಂಖ್ಯೆಯ ನಂತರ ಒಂದು ಬಿಂದುವನ್ನು ಇಡಲಾಗಿದೆ. ಆದ್ದರಿಂದ ನಾವು ಇಲ್ಲಿ ಒಂದು ಸಂಖ್ಯೆಯ ನಂತರ ಒಂದು ಬಿಂದುವನ್ನು ಇಡಬೇಕು. ಇಲ್ಲಿ ಉತ್ತರ ಒಂದು ಬಿಂದು ಎರಡು ಆಗಿದೆ. ಪ್ರಶ್ನೆ ನಂಬರ್ ಎರಡು, ಎಂಟು ಗುಣಿಸು ನಾಲ್ಕು ಬಿಂದು ಆರು. ಈಗ ನಾವು ಈ ಎರಡು ಸಂಖ್ಯೆಗಳಿಂದ ಎಂಟನ್ನು ಗುಣಿಸೋಣ. ಆರೆಂಟ್ಲೆ ನಲವತ್ತೆಂಟು. ಇಲ್ಲಿ ಎರಡನೇ ಸಂಖ್ಯೆ ಪ್ಲಸ್ ಎಂದು ತೆಗೆದುಕೊಂಡಿದ್ದೇವೆ. ನಾಲ್ಕೆಂಟ್ಲೆ ಮೂವತ್ತೆರಡು. ಈಗ ಎಂಟಕ್ಕೆ ಎಂಟು, ನಾಲ್ಕು ಪ್ಲಸ್ ಎರಡು ಆರು, ಮೂರಕ್ಕೆ ಮೂರನ್ನು ಬರೆದಿದ್ದೇವೆ. ಇಲ್ಲಿ ಒಂದು ಸಂಖ್ಯೆಯ ನಂತರ ಒಂದು ಬಿಂದುವಿದೆ. ಆದ್ದರಿಂದ ನಾವು ಉತ್ತರದಲ್ಲೂ ಕೂಡ ಒಂದು ಸಂಖ್ಯೆಯ ನಂತರ ಒಂದು ಬಿಂದುವನ್ನು ಇಡಬೇಕು. ಉತ್ತರ ಮೂವತ್ತಾರು ಬಿಂದು ಎಂಟು. ಪ್ರಶ್ನೆ ನಂಬರ್ ಮೂರು, ಎರಡು ಬಿಂದು ಏಳು ಒಂದು ಗುಣಿಸು ಐದು. ಈಗ ನಾವು ಐದರಿಂದ ಈ ಮೂರು ಸಂಖ್ಯೆಗಳನ್ನು ಗುಣಿಸೋಣ. ಐದು ಒಂದ್ಲೆ ಐದು, ಐದೇಳ್ಲೆ ಮೂವತ್ತೈದು. ಇಲ್ಲಿ ಐದೆರಡ್ಲೆ ಹತ್ತು, ಹತ್ತಕ್ಕೆ ನಾವು ಮೂರನ್ನು ಕೂಡಿಸಬೇಕು. ಹದಿಮೂರು ಬಂದಿದೆ. ಇಲ್ಲಿ ಯಾವುದೇ ಬಿಂದುಗಳಿಲ್ಲ. ಇಲ್ಲಿ ಎರಡು ಸಂಖ್ಯೆಯ ನಂತರ ಒಂದು ಬಿಂದುವನ್ನು ಇಡಲಾಗಿದೆ. ಆದ್ದರಿಂದ ನಾವು ಇಲ್ಲಿ ಉತ್ತರದಲ್ಲೂ ಕೂಡ ಎರಡು ಸಂಖ್ಯೆಯ ನಂತರ ಒಂದು ಬಿಂದುವನ್ನು ಇಡಬೇಕು. ಉತ್ತರ ಹದಿಮೂರು ಬಿಂದು ಐದು ಐದು. ಪ್ರಶ್ನೆ ನಂಬರ್ ನಾಲ್ಕು, ಇಪ್ಪತ್ತು ಬಿಂದು ಒಂದು ಗುಣಿಸು ನಾಲ್ಕು. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಗುಣಿಸು ಸೊನ್ನೆ ಸೊನ್ನೆ, ನಾಲ್ಕೆರಡ್ಲೆ ಎಂಟು. ಇಲ್ಲಿ ಒಂದು ಸಂಖ್ಯೆಯ ನಂತರ ಒಂದು ಬಿಂದುವನ್ನು ಇಟ್ಟಿದ್ದಾರೆ. ಆದ್ದರಿಂದ ನಾವು ಉತ್ತರದಲ್ಲೂ ಕೂಡ ಒಂದು ಸಂಖ್ಯೆಯ ನಂತರ ಒಂದು ಬಿಂದುವನ್ನು ಇರಿಸಬೇಕು. ಉತ್ತರ ಎಂಬತ್ತು ಬಿಂದು ನಾಲ್ಕು. ಪ್ರಶ್ನೆ ನಂಬರ್ ಐದು, ಸೊನ್ನೆ ಬಿಂದು ಸೊನ್ನೆ ಐದು ಗುಣಿಸು ಏಳು. ಈಗ ಗುಣಿಸೋಣ. ಏಳೈದ್ಲೆ ಮೂವತ್ತೈದು. ಇಲ್ಲಿ ಮೂರನ್ನು ಇಟ್ಟು ಐದನ್ನು ಉತ್ತರದಲ್ಲಿಟ್ಟಿದ್ದೇವೆ. ಏಳು ಗುಣಿಸು ಸೊನ್ನೆ ಸೊನ್ನೆಯಾಗುತ್ತದೆ. ಇಲ್ಲಿ ಉಳಿದ ಮೂರನ್ನು ನಾವು ಇಲ್ಲಿರಿಸೋಣ. ಏಳು ಗುಣಿಸು ಸೊನ್ನೆ ಸೊನ್ನೆ. ಇಲ್ಲಿ ಎರಡು ಸಂಖ್ಯೆಯ ನಂತರ ಒಂದು ಬಿಂದುವಿದೆ. ಆದ್ದರಿಂದ ನಾವು ಉತ್ತರದಲ್ಲೂ ಕೂಡ ಎರಡು ಸಂಖ್ಯೆಯ ನಂತರ ಒಂದು ಬಿಂದುವನ್ನು ಇಡಬೇಕು. ಪ್ರಶ್ನೆ ನಂಬರ್ ಆರು, ಎರಡು ನೂರ ಹನ್ನೊಂದು ಬಿಂದು ಸೊನ್ನೆ ಎರಡು ಗುಣಿಸು ನಾಲ್ಕು. ನಾಲ್ಕೆರಡ್ಲೆ ಎಂಟು, ನಾಲ್ಕು ಗುಣಿಸು ಸೊನ್ನೆ ಸೊನ್ನೆ, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕೆರಡ್ಲೆ ಎಂಟು. ಇಲ್ಲಿ ಈಗ ನಾವು ಪ್ರಶ್ನೆಯಲ್ಲಿ ನೋಡಿದಾಗ ಎರಡು ಸಂಖ್ಯೆಯ ನಂತರ ಒಂದು ಬಿಂದುವನ್ನು ಕೊಟ್ಟಿದ್ದಾರೆ. ಉತ್ತರದಲ್ಲೂ ಕೂಡ ಎರಡು ಸಂಖ್ಯೆಯ ನಂತರ ನಾವು ಒಂದು ಬಿಂದುವನ್ನು ಇಡಬೇಕು. ಉತ್ತರ ಎಂಟುನೂರ ನಲವತ್ನಾಲ್ಕು ಬಿಂದು ಸೊನ್ನೆ ಎಂಟು. ಪ್ರಶ್ನೆ ನಂಬರ್ ಏಳು, ಎರಡು ಗುಣಿಸು ಸೊನ್ನೆ ಬಿಂದು ಎಂಟು ಆರು. ಇಲ್ಲಿ ಆರೆರಡಲೆ ಹನ್ನೆರಡು ಪ್ಲಸ್ ಎಂಟೆರಡಲೆ ಹದಿನಾರು. ಇಲ್ಲಿ ಎರಡು ಪ್ಲಸ್ಸನ್ನು ನಾವು ತೆಗೆದುಕೊಂಡಿದ್ದೇವೆ. ಮೂರನೇ ಸಂಖ್ಯೆ ಸೊನ್ನೆಯಾಗಿದೆ. ಸೊನ್ನೆಯಿಂದ ನಾವು ಎರಡನ್ನು ಗುಣಿಸಿದಾಗ ಸೊನ್ನೆ ಬಂದಿದೆ. ಇಲ್ಲಿ ಎರಡಕ್ಕೆ ಎರಡು, ಆರು ಪ್ಲಸ್ ಒಂದು ಏಳು, ಒಂದು ಪ್ಲಸ್ ಸೊನ್ನೆ ಒಂದು ಬಂದಿದೆ. ಇಲ್ಲಿ ಈಗ ನಾವು ಪ್ರಶ್ನೆಯಲ್ಲಿ ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಉತ್ತರದಲ್ಲೂ ಕೂಡ ಎರಡು ಸಂಖ್ಯೆಯ ನಂತರ ಒಂದು ಬಿಂದುವನ್ನು ಇರಿಸಬೇಕು. ಉತ್ತರ ಒಂದು ಬಿಂದು ಏಳು ಎರಡು. ಪ್ರಶ್ನೆ ನಂಬರ್ ಎರಡು, ಒಂದು ಆಯತದ ಉದ್ದ ಐದು ಬಿಂದು ಏಳು ಸೆಂಟಿಮೀಟರ್ ಮತ್ತು ಅಗಲ ಮೂರು ಸೆಂಟಿಮೀಟರ್ ಆದರೆ ವಿಸ್ತೀರ್ಣ ಕಂಡುಹಿಡಿಯಿರಿ. ಇಲ್ಲಿ ಆಯತದ ಉದ್ದ ಐದು ಬಿಂದು ಏಳು ಸೆಂಟಿಮೀಟರ್ ಮತ್ತು ಅಗಲ ಮೂರು ಸೆಂಟಿಮೀಟರ್ ಇದೆ. ಈಗ ನಾವು ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಇಲ್ಲಿ ನಾವು ಆಯತವನ್ನು ಬಿಡಿಸಿ ಉದ್ದ ಐದು ಬಿಂದು ಏಳು ಸೆಂಟಿಮೀಟರ್, ಅಗಲ ಮೂರು ಸೆಂಟಿಮೀಟರ್ ಎಂದು ತೋರಿಸಿದ್ದೇವೆ. ಈಗ ನಾವು ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯುವಾಗ ಆಯತದ ವಿಸ್ತೀರ್ಣದ ಸೂತ್ರ ಉದ್ದ ಗುಣಿಸು ಅಗಲ. ಈಗ ಉದ್ದವನ್ನು ನಾವು ಅಗಲಕ್ಕೆ ಗುಣಿಸಬೇಕು. ಐದು ಬಿಂದು ಏಳು ಗುಣಿಸು ಮೂರು. ಈಗ ಗುಣಿಸಿದಾಗ ಮೂರೇಳಲೆ ಇಪ್ಪತ್ತೊಂದು, ಮೂರೈದಲೆ ಹದಿನೈದು ಆಗುತ್ತದೆ. ಇಲ್ಲಿ ನಾವು ಮೂರೇಳಲೆ ಇಪ್ಪತ್ತೊಂದನ್ನು ಎರಡನ್ನು ಇಲ್ಲಿರಿಸಿ ಉತ್ತರದಲ್ಲಿ ಒಂದನ್ನು ತೆಗೆದುಕೊಂಡಿದ್ದೇವೆ. ಮೂರೈದಲೆ ಹದಿನೈದು, ಹದಿನೈದಕ್ಕೆ ಎರಡನ್ನು ಕೂಡಿಸಿದಾಗ ಹದಿನೇಳು ಬಂದಿದೆ. ಇಲ್ಲಿ ಒಂದು ಸಂಖ್ಯೆಯ ನಂತರ ಒಂದು ಬಿಂದುವಿದೆ. ಆದ್ದರಿಂದ ನಾವು ಉತ್ತರದಲ್ಲೂ ಕೂಡ ಒಂದು ಸಂಖ್ಯೆಯ ನಂತರ ಒಂದು ಬಿಂದುವನ್ನು ಇಟ್ಟಿದ್ದೇವೆ. ಆದ್ದರಿಂದ ಇಲ್ಲಿ ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಹದಿನೇಳು ಬಿಂದು ಒಂದು ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಪ್ರಶ್ನೆ ನಂಬರ್ ಮೂರು ಕಂಡುಹಿಡಿಯಿರಿ. ಇಲ್ಲಿ ಎಲ್ಲ ಪ್ರಶ್ನೆಗಳಲ್ಲಿ ದಶಮಾಂಶಗಳಿಗೆ ಹತ್ತು, ನೂರು ಈ ರೀತಿಯಾಗಿ ಗುಣಿಸಲಾಗಿದೆ. ಇಲ್ಲಿ ನಾವು ಪ್ರಶ್ನೆಯನ್ನ ಗಮನಿಸಿದಾಗ ಒಂದು ಬಿಂದು ಮೂರು ಗುಣಿಸು ಹತ್ತು, ಇಲ್ಲಿ ಹತ್ತಕ್ಕೆ ನಾವು ದಶಮಾಂಶವನ್ನ ಗುಣಿಸಿದಾಗ ಇಲ್ಲಿ ಬಿಂದುವು ಒಂದು ಸಂಖ್ಯೆ ಮುಂದೆ ಹೋಗುತ್ತದೆ. ಅಂದರೆ ಇಲ್ಲಿ ನಾವು ಒಂದು ಬಿಂದು ಮೂರರ ನಂತರ ಒಂದು ಈ ಬಿಂದುವನ್ನ ಮುಂದುವರೆಸಿದಾಗ ಹದಿಮೂರು ಎಂದು ಉತ್ತರ ಬರುತ್ತದೆ. ಅದೇ ರೀತಿಯಾಗಿ ನಾವು ಯಾವುದೇ ದಶಮಾಂಶವನ್ನು ನಾವು ನೂರರಿಂದ ಗುಣಿಸಿದಾಗ ನೂರರಲ್ಲಿ ಎರಡು ಸೊನ್ನೆ ಇರುವುದರಿಂದ ನಾವು ಉತ್ತರದಲ್ಲಿ ಬಿಂದುವನ್ನ ಎರಡು ಸ್ಥಾನದ ನಂತರ ಇರಿಸಬೇಕು. ಈಗ ನಾವು ಪ್ರತಿಯೊಂದು ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ ಒಂದು, ಒಂದು ಬಿಂದು ಮೂರು ಗುಣಿಸು ಹತ್ತು. ಇಲ್ಲಿ ಒಂದು ಬಿಂದು ಮೂರು ಗುಣಿಸು ಹತ್ತು, ಇಲ್ಲಿ ಹತ್ತರಲ್ಲಿ ಒಂದು ಸೊನ್ನೆ ಇದೆ. ಆದ್ದರಿಂದ ನಾವು ಬಿಂದುವನ್ನು ಒಂದು ಸ್ಥಾನದ ನಂತರ ಇರಿಸಬೇಕು. ಇಲ್ಲಿ ಬಿಂದುವನ್ನು ಒಂದು ಸ್ಥಾನದ ನಂತರ ಇರಿಸಿದಾಗ ಹದಿಮೂರು ಬಿಂದು ಸೊನ್ನೆ ಎಂದು ಆಗುತ್ತದೆ. ನಾವು ಹದಿಮೂರನ್ನಷ್ಟೇ ಬರೆದಿದ್ದೇವೆ, ಆದ್ದರಿಂದ ಇಲ್ಲಿ ಉತ್ತರ ಹದಿಮೂರು. ಪ್ರಶ್ನೆ ನಂಬರ್ ಎರಡು, ಮೂವತ್ತಾರು ಬಿಂದು ಎಂಟು ಗುಣಿಸು ಹತ್ತು. ಇಲ್ಲಿ ನಾವು ಬಿಂದುವನ್ನು ಒಂದು ಸಂಖ್ಯೆ ಮುಂದೆ ಇಡಬೇಕಾಗಿದೆ, ಆದ್ದರಿಂದ ಉತ್ತರ ಮೂರು ನೂರ ಅರವತ್ತೆಂಟು. ಪ್ರಶ್ನೆ ನಂಬರ್ ಮೂರು, ಒಂದು ನೂರ ಐವತ್ಮೂರು ಬಿಂದು ಏಳು ಗುಣಿಸು ಹತ್ತು. ಇಲ್ಲೂ ಕೂಡ ನಾವು ಬಿಂದುವನ್ನು ಒಂದು ಸಂಖ್ಯೆ ಮುಂದಿರಿಸೋಣ. ಉತ್ತರ ಒಂದು ಸಾವಿರದ ಐದು ನೂರ ಮೂವತ್ತೇಳು ಬಂದಿದೆ. ಪ್ರಶ್ನೆ ನಂಬರ್ ನಾಲ್ಕು, ಒಂದು ನೂರ ಅರವತ್ತೆಂಟು ಬಿಂದು ಸೊನ್ನೆ ಏಳು ಗುಣಿಸು ಹತ್ತು. ಇಲ್ಲಿ ನಾವು ಇಲ್ಲಿರುವ ಬಿಂದುವನ್ನು ಒಂದು ಸ್ಥಾನ ಮುಂದಿರಿಸಬೇಕು, ಆದ್ದರಿಂದ ಇಲ್ಲಿ ಒಂದು ಸ್ಥಾನ ಮುಂದಿರಿಸಿದಾಗ ಒಂದು ಸಾವಿರದ ಆರುನೂರ ಎಂಬತ್ತು ಬಿಂದು ಏಳು ಆಗಿದೆ. ಪ್ರಶ್ನೆ ನಂಬರ್ ಐದು, ಮೂವತ್ತೊಂದು ಬಿಂದು ಒಂದು ಗುಣಿಸು ನೂರು. ಇಲ್ಲಿ ಎರಡು ಸೊನ್ನೆಗಳಿರುವುದರಿಂದ ನಾವು ಬಿಂದುವನ್ನು ಎರಡು ಸಂಖ್ಯೆ ಮುಂದಿರಿಸಬೇಕು. ಇಲ್ಲಿ ಮುಂದೆ ಎರಡು ಸಂಖ್ಯೆಗಳಿಲ್ಲ, ಮುಂದಿನ ಸಂಖ್ಯೆಯನ್ನು ನಾವು ಸೊನ್ನೆ ಎಂದು ತೆಗೆದುಕೊಂಡು ಇಲ್ಲಿ ಮುಂದೆ ನಾವು ಬಿಂದುವಿದೆ ಎಂದು ಊಹಿಸಬೇಕಾಗಿದೆ. ಆದ್ದರಿಂದ ಇಲ್ಲಿ ಉತ್ತರ ಮೂರು ಸಾವಿರದ ಒಂದು ನೂರ ಹತ್ತು ಬಂದಿದೆ. ಇಲ್ಲಿ ಬಿಂದುವನ್ನು ನಾವು ಎರಡು ಸಂಖ್ಯೆ ಮುಂದಿರಿಸಿದ್ದೇವೆ. ಇಲ್ಲಿ ಮುಂದೆ ಯಾವುದೇ ಸಂಖ್ಯೆ ಇಲ್ಲದಿರುವುದರಿಂದ ನಾವು ಒಂದು ಸೊನ್ನೆಯನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಉತ್ತರ ಮೂರು ಸಾವಿರದ ಒಂದು ನೂರ ಹತ್ತು. ಪ್ರಶ್ನೆ ನಂಬರ್ ಆರು, ಒಂದು ನೂರ ಐವತ್ತಾರು ಬಿಂದು ಒಂದು ಗುಣಿಸು ಒಂದು ನೂರು. ಇಲ್ಲೂ ಕೂಡ ಎರಡು ಸೊನ್ನೆ ಇದೆ. ನಾವು ಉತ್ತರದಲ್ಲಿ ಎರಡು ಸ್ಥಾನದ ನಂತರ ಒಂದು ಬಿಂದುವನ್ನಿರಿಸಬೇಕು. ಇಲ್ಲಿ ಬಿಂದುವಿನ ನಂತರ ಒಂದು ಎಂದು ಒಂದೇ ಅಂಕಿಯನ್ನ ಕೊಡಲಾಗಿದೆ. ಇನ್ನೊಂದು ಸಂಖ್ಯೆ ಇಲ್ಲದಿರುವುದರಿಂದ ನಾವು ಒಂದರ ಮುಂದೆ ಇನ್ನೊಂದು ಸೊನ್ನೆಯನ್ನ ಇರಿಸೋಣ. ಆದ್ದರಿಂದ ಇಲ್ಲಿ ಉತ್ತರ ಹದಿನೈದು ಸಾವಿರದ ಆರುನೂರ ಹತ್ತು ಬಂದಿದೆ. ಪ್ರಶ್ನೆ ನಂಬರ್ ಎಂಟು, ಮೂರು ಬಿಂದು ಆರು ಎರಡು ಗುಣಿಸು ಒಂದು ನೂರು. ಇಲ್ಲೂ ಕೂಡ ಎರಡು ಸೊನ್ನೆ ಇದೆ. ಉತ್ತರದಲ್ಲಿ ನಾವು ಎರಡು ಸ್ಥಾನದ ನಂತರ ಬಿಂದುವನ್ನು ಇರಿಸಬೇಕು. ಆರು ಎರಡು, ಇಲ್ಲಿ ಎರಡರ ನಂತರ ನಾವು ಬಿಂದುವನ್ನಿಟ್ಟಾಗ ಮೂರು ನೂರ ಅರವತ್ತೆರಡು ಉತ್ತರ ಬರುತ್ತದೆ. ಪ್ರಶ್ನೆ ನಂಬರ್ ಎಂಟು, ನಲವತ್ತ್ಮೂರು ಬಿಂದು ಸೊನ್ನೆ ಏಳು ಗುಣಿಸು ಒಂದು ನೂರು. ಇಲ್ಲೂ ಕೂಡ ಎರಡು ಸೊನ್ನೆಗಳಿದ್ದಾವೆ. ಇಲ್ಲಿ ಬಿಂದುವಿನ ನಂತರ ಎರಡು ಸಂಖ್ಯೆಗಳಿವೆ. ಈ ಎರಡು ಸಂಖ್ಯೆಯ ನಂತರ ನಾವು ಬಿಂದುವನ್ನು ಇರಿಸಬೇಕು. ಆದ್ದರಿಂದ ಇಲ್ಲಿ ಉತ್ತರ ನಾಲ್ಕು ಸಾವಿರದ ಮೂರು ನೂರ ಏಳು ಬಂದಿದೆ. ಪ್ರಶ್ನೆ ನಂಬರ್ ಒಂಬತ್ತರಲ್ಲಿ ಸೊನ್ನೆ ಬಿಂದು ಐದು ಗುಣಿಸು ಹತ್ತು. ಇಲ್ಲಿ ಒಂದೇ ಸೊನ್ನೆ ಇದೆ. ಆದ್ದರಿಂದ ನಾವು ಒಂದು ಸ್ಥಾನದ ನಂತರ ಬಿಂದುವನ್ನು ಇಡಬೇಕು. ಇಲ್ಲಿ ಐದರ ನಂತರ ಬಿಂದುವನ್ನಿಟ್ಟಾಗ ನಮಗೆ ಬರುವಂತಹ ಉತ್ತರ ಐದು. ಪ್ರಶ್ನೆ ನಂಬರ್ ಹತ್ತು, ಸೊನ್ನೆ ಬಿಂದು ಸೊನ್ನೆ ಎಂಟು ಗುಣಿಸು ಹತ್ತು. ಇಲ್ಲೂ ಕೂಡ ಒಂದೇ ಸೊನ್ನೆ ಇದೆ. ನಾವು ಬಿಂದುವನ್ನು ಒಂದು ಸ್ಥಾನದ ನಂತರ ಇರಿಸೋಣ. ಈ ಬಿಂದುವನ್ನು ನಾವು ಒಂದು ಸ್ಥಾನದ ನಂತರ ಇರಿಸಿದಾಗ ಸೊನ್ನೆ ಬಿಂದು ಎಂಟು ಆಗುತ್ತದೆ. ಉತ್ತರದಲ್ಲಿ ನಾವು ಸೊನ್ನೆ ಬಿಂದು ಎಂಟು ಎಂದು ಬರೆದಿದ್ದೇವೆ. ಪ್ರಶ್ನೆ ನಂಬರ್ ಒಂಬತ್ತು, ಸೊನ್ನೆ ಬಿಂದು ಒಂಬತ್ತು ಗುಣಿಸು ಒಂದು ನೂರು. ಇಲ್ಲಿ ಎರಡು ಸೊನ್ನೆಗಳಿವೆ. ಆದ್ದರಿಂದ ನಾವು ಬಿಂದುವನ್ನು ಎರಡು ಸ್ಥಾನದ ನಂತರ ಇರಿಸಬೇಕು. ಇಲ್ಲಿ ಒಂಬತ್ತು ಎಂದು ಒಂದೇ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಸಂಖ್ಯೆಯನ್ನಾಗಿ ನಾವು ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಆದ್ದರಿಂದ ಇಲ್ಲಿ ಉತ್ತರ ತೊಂಬತ್ತು.
ಪ್ರಶ್ನೆ ನಂಬರ್ ಹನ್ನೆರಡು, ಸೊನ್ನೆ ಬಿಂದು ಸೊನ್ನೆ ಮೂರು ಗುಣಿಸು ಒಂದು ಸಾವಿರ. ಇಲ್ಲಿ ಮೂರು ಸೊನ್ನೆಗಳಿವೆ, ಆದ್ದರಿಂದ ನಾವು ಬಿಂದುವನ್ನು ಮೂರು ಸ್ಥಾನದ ನಂತರ ಇರಿಸಬೇಕು. ಇಲ್ಲಿ ಮೂರು ಸ್ಥಾನವೆಂದರೆ ಮೊದಲನೇ ಸಂಖ್ಯೆ ಸೊನ್ನೆ, ಎರಡನೇ ಸಂಖ್ಯೆ ಮೂರು, ಇಲ್ಲಿ ಮೂರನೇ ಸಂಖ್ಯೆ ಇಲ್ಲ. ಮೂರನೇ ಸಂಖ್ಯೆಯನ್ನು ನಾವು ಸೊನ್ನೆ ಎಂದು ತೆಗೆದುಕೊಳ್ಳೋಣ. ಮೂರನೇ ಸಂಖ್ಯೆಯ ನಂತರ ಬಿಂದುವನ್ನಿಟ್ಟಾಗ ಇಲ್ಲಿ ಮೂವತ್ತು ಬಿಂದು ಸೊನ್ನೆ ಎಂದು ಆಗುತ್ತದೆ. ನಾವು ಕೇವಲ ಮೂವತ್ತನ್ನಷ್ಟೇ ಇಲ್ಲಿ ತೆಗೆದುಕೊಳ್ಳಬಹುದು. ಆದ್ದರಿಂದ ಇಲ್ಲಿ ಉತ್ತರ ಮೂವತ್ತು. ಪ್ರಶ್ನೆ ನಂಬರ್ ನಾಲ್ಕು, ಒಂದು ದ್ವಿಚಕ್ರ ವಾಹನವು ಒಂದು ಲೀಟರ್ ಪೆಟ್ರೋಲಿನಲ್ಲಿ ಐವತ್ತೈದು ಬಿಂದು ಮೂರು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ. ಹತ್ತು ಲೀಟರ್ ಪೆಟ್ರೋಲಿನಲ್ಲಿ ಅದು ಎಷ್ಟು ದೂರವನ್ನು ಕ್ರಮಿಸುತ್ತದೆ? ಇಲ್ಲಿ ಒಂದು ದ್ವಿಚಕ್ರ ವಾಹನವು ಒಂದು ಲೀಟರ್ ಪೆಟ್ರೋಲಿನಲ್ಲಿ ಐವತ್ತೈದು ಬಿಂದು ಮೂರು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತಿದೆ. ಈಗ ನಾವು ಅದು ಹತ್ತು ಲೀಟರ್ ಪೆಟ್ರೋಲಿನಲ್ಲಿ ಎಷ್ಟು ದೂರವನ್ನು ಕ್ರಮಿಸಬಲ್ಲದು ಎಂದು ಕಂಡುಹಿಡಿಯಬೇಕು. ಉತ್ತರ ನೋಡೋಣ. ಉತ್ತರ, ಒಂದು ದ್ವಿಚಕ್ರ ವಾಹನವು ಒಂದು ಲೀಟರ್ ಪೆಟ್ರೋಲಿನಲ್ಲಿ ಕ್ರಮಿಸುವ ದೂರ ಐವತ್ತೈದು ಬಿಂದು ಮೂರು ಕಿಲೋಮೀಟರ್. ಆದ್ದರಿಂದ ಹತ್ತು ಲೀಟರ್ ಪೆಟ್ರೋಲಿನಲ್ಲಿ ಅದು ಕ್ರಮಿಸುವ ದೂರ ಈಕ್ವಲ್ಸ್ ಟು, ಈಗ ನಾವು ಹತ್ತು ಲೀಟರ್ ಪೆಟ್ರೋಲಿನಲ್ಲಿ ಕ್ರಮಿಸುವ ದೂರವನ್ನು ಕಂಡುಹಿಡಿಯುವಾಗ ಇಲ್ಲಿ ಐವತ್ತೈದು ಬಿಂದು ಮೂರು ಕಿಲೋಮೀಟರ್ ಅಂದರೆ ಒಂದು ಲೀಟರ್ ಪೆಟ್ರೋಲಿನಲ್ಲಿ ಕ್ರಮಿಸುವ ದೂರಕ್ಕೆ ಹತ್ತರಿಂದ ಗುಣಿಸಬೇಕು. ಇಲ್ಲಿ ಹತ್ತರಿಂದ ಗುಣಿಸಿದಾಗ ನಾವು ಮೊದಲಿನ ದಶಮಾಂಶಗಳ ಲೆಕ್ಕದಂತೆ ಮಾಡೋಣ. ಇಲ್ಲಿ ಒಂದು ಸೊನ್ನೆ ಇದೆ, ಆದ್ದರಿಂದ ನಾವು ಇಲ್ಲಿ ದಶಮಾಂಶದಲ್ಲಿ ಒಂದು ಸ್ಥಾನವನ್ನು ಬಿಟ್ಟು ಈ ಬಿಂದುವನ್ನು ಇರಿಸಬೇಕು. ಒಂದು ಸ್ಥಾನವನ್ನು ಬಿಟ್ಟು ಈ ಬಿಂದುವನ್ನು ಇರಿಸಿದಾಗ ಈ ಬಿಂದು ಮೂರರ ನಂತರ ಬರುತ್ತದೆ. ಆದ್ದರಿಂದ ಐದು ನೂರ ಐವತ್ಮೂರು ಬಿಂದು ಸೊನ್ನೆಯನ್ನು ನಾವು ಬರೆಯುವ ಅವಶ್ಯಕತೆ ಇಲ್ಲ. ಆದ್ದರಿಂದ ಇಲ್ಲಿ ಐದು ನೂರ ಐವತ್ಮೂರು ಕಿಲೋಮೀಟರ್ ಎಂದು ತೆಗೆದುಕೊಂಡಿದ್ದೇವೆ. ಹತ್ತು ಲೀಟರ್ ಪೆಟ್ರೋಲಿನಲ್ಲಿ ಅದು ಕ್ರಮಿಸುವ ದೂರ ಐದು ನೂರ ಐವತ್ಮೂರು ಕಿಲೋಮೀಟರ್ ಆಗಿದೆ. ಪ್ರಶ್ನೆ ನಂಬರ್ ಐದು ಕಂಡುಹಿಡಿಯಿರಿ. ಇಲ್ಲಿ ನಾವು ದಶಮಾಂಶಗಳ ಗುಣಾಕಾರವನ್ನು ಮಾಡಬೇಕು. ಪ್ರಶ್ನೆ ನಂಬರ್ ಒಂದು, ಎರಡು ಬಿಂದು ಐದು ಗುಣಿಸು ಸೊನ್ನೆ ಬಿಂದು ಮೂರು. ಇಲ್ಲಿ ಈಗ ನಾವು ದಶಮಾಂಶಗಳ ಗುಣಾಕಾರವನ್ನು ಮಾಡಬೇಕಾಗಿದೆ. ಮೊದಲನೆಯದಾಗಿ ನಾವು ಮೂರರಿಂದ ಗುಣಿಸೋಣ. ಮೂರೈದ್ಲೆ ಹದಿನೈದು, ಮೂರೆರಡ್ಲೆ ಆರು, ಆರು ಪ್ಲಸ್ ಒಂದು ಏಳು ಬಂದಿದೆ. ಪ್ಲಸ್ ಎರಡನೇ ಸಂಖ್ಯೆ ಇಲ್ಲಿ ಸೊನ್ನೆ ಇದೆ. ಸೊನ್ನೆಯಿಂದ ಐದನ್ನು ಗುಣಿಸಿದಾಗ ಸೊನ್ನೆ, ಸೊನ್ನೆಯಿಂದ ಎರಡನ್ನು ಗುಣಿಸಿದಾಗ ಸೊನ್ನೆ ಬಂದಿದೆ. ಸೊನ್ನೆಯಿಂದ ನಾವು ಯಾವುದೇ ಸಂಖ್ಯೆಯನ್ನು ಗುಣಿಸಿದಾಗ ಗುಣಲಬ್ಧವು ಸೊನ್ನೆಯಾಗಿರುತ್ತದೆ. ಆದ್ದರಿಂದ ಇಲ್ಲಿ ಎರಡು ಸೊನ್ನೆಗಳನ್ನು ನಾವು ಬರೆದಿದ್ದೇವೆ. ಈಗ ಕೂಡಿಸೋಣ. ಐದಕ್ಕೆ ಐದು, ಏಳು ಪ್ಲಸ್ ಸೊನ್ನೆ ಏಳು, ಸೊನ್ನೆಗೆ ಸೊನ್ನೆಯನ್ನು ಬರೆದಿದ್ದೇವೆ. ಇಲ್ಲಿ ನೀವು ದಶಮಾಂಶಗಳನ್ನು ಗಮನಿಸಿದಾಗ ಇಲ್ಲಿ ಬಿಂದುವು ಒಂದು ಸ್ಥಾನ ಬಿಟ್ಟು ಒಂದು ಬಿಂದುವಿದೆ. ಇಲ್ಲೂ ಕೂಡ ಒಂದು ಸ್ಥಾನವನ್ನು ಬಿಟ್ಟು ಒಂದು ಬಿಂದುವನ್ನು ಇರಿಸಲಾಗಿದೆ. ಈಗ ನಾವು ಒಂದು ಪ್ಲಸ್ ಒಂದು ಎರಡು ಸಂಖ್ಯೆಯನ್ನು ಬಿಟ್ಟು ಉತ್ತರದಲ್ಲಿ ಬಿಂದುವನ್ನು ಇರಿಸಬೇಕು. ಆದ್ದರಿಂದ ಒಂದು ಎರಡು ಎರಡು ಸ್ಥಾನವನ್ನು ಬಿಟ್ಟು ಇಲ್ಲಿ ಒಂದು ಬಿಂದುವನ್ನು ಇಟ್ಟಿದ್ದೇವೆ. ಉತ್ತರ ಸೊನ್ನೆ ಬಿಂದು ಏಳು ಐದು. ಪ್ರಶ್ನೆ ನಂಬರ್ ಎರಡು, ಸೊನ್ನೆ ಬಿಂದು ಒಂದು ಗುಣಿಸು ಐವತ್ತೊಂದು ಬಿಂದು ಏಳು. ಈಗ ಏಳರಿಂದ ಗುಣಿಸೋಣ. ಏಳು ಒಂದ್ಲೆ ಏಳು, ಏಳು ಗುಣಿಸು ಸೊನ್ನೆ ಸೊನ್ನೆ ಪ್ಲಸ್ ಎರಡನೇ ಸಂಖ್ಯೆ ಒಂದು ಒಂದ್ಲೆ ಒಂದು, ಒಂದು ಗುಣಿಸು ಸೊನ್ನೆ ಸೊನ್ನೆ. ಈಗ ಮೂರನೇ ಸಂಖ್ಯೆ ಐದು, ಐದು ಒಂದ್ಲೆ ಐದು, ಐದು ಗುಣಿಸು ಸೊನ್ನೆ ಸೊನ್ನೆ. ಈಗ ನಾವು ಕೂಡಿಸೋಣ. ಏಳಕ್ಕೆ ಏಳು, ಒಂದಕ್ಕೆ ಒಂದು, ಐದು ಪ್ಲಸ್ ಸೊನ್ನೆ ಐದು, ಸೊನ್ನೆಗೆ ಸೊನ್ನೆ ಇಟ್ಟಿದ್ದೇವೆ. ಇಲ್ಲಿ ಒಂದು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದು, ಒಂದು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದು, ಒಟ್ಟಾಗಿ ನಾವು ಎರಡು ಸಂಖ್ಯೆಯನ್ನು ಬಿಟ್ಟು ಈಗ ಬಿಂದುವನ್ನು ಇರಿಸಬೇಕು. ಪ್ರಶ್ನೆ ನಂಬರ್ ಮೂರು, ಸೊನ್ನೆ ಬಿಂದು ಎರಡು ಗುಣಿಸು ಮೂರು ನೂರ ಹದಿನಾರು ಬಿಂದು ಎಂಟು. ಈಗ ನಾವು ಗುಣಿಸೋಣ. ಎಂಟೆರಡ್ಲೆ ಹದಿನಾರು, ಇಲ್ಲಿ ಎಂಟು ಗುಣಿಸು ಸೊನ್ನೆ ಸೊನ್ನೆ, ಇಲ್ಲಿ ಒಂದನ್ನು ನಾವು ಹಾಗೆ ಬರೆಯಬೇಕು, ಹಾಗೆ ಬರೆದಿದ್ದೇವೆ. ಎರಡನೇ ಸಂಖ್ಯೆ ಆರು, ಆರೆರಡ್ಲೆ ಹನ್ನೆರಡು, ಇಲ್ಲಿ ಒಂದನ್ನು ಇಟ್ಟು ಎರಡನ್ನು ಉತ್ತರದಲ್ಲಿ ಬರೆಯಲಾಗಿದೆ. ಆರು ಗುಣಿಸು ಸೊನ್ನೆ ಸೊನ್ನೆ, ಇಲ್ಲಿ ಉಳಿದಿರುವ ಒಂದನ್ನು ನಾವು ತೆಗೆದುಕೊಳ್ಳಬೇಕು, ಒಂದು. ಈಗ ಮೂರನೇ ಸಂಖ್ಯೆ ಒಂದು, ಒಂದೆರಡ್ಲೆ ಎರಡು, ಒಂದು ಗುಣಿಸು ಸೊನ್ನೆ ಸೊನ್ನೆ. ಈಗ ನಾಲ್ಕನೇ ಸಂಖ್ಯೆ ಮೂರು, ಮೂರೆರಡ್ಲೆ ಆರು, ಮೂರು ಗುಣಿಸು ಸೊನ್ನೆ ಸೊನ್ನೆ. ಈಗ ಕೂಡಿಸೋಣ. ಆರಕ್ಕೆ ಆರು, ಎರಡು ಪ್ಲಸ್ ಒಂದು ಮೂರು, ಎರಡು ಪ್ಲಸ್ ಒಂದು ಮೂರು, ಆರು ಪ್ಲಸ್ ಸೊನ್ನೆ ಆರು, ಸೊನ್ನೆಗೆ ಸೊನ್ನೆ. ಇಲ್ಲಿ ಒಂದು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದು, ಇಲ್ಲೂ ಕೂಡ ಒಂದು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಟ್ಟಿದ್ದಾರೆ. ಒಟ್ಟಾಗಿ ನಾವು ಈಗ ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಆರು ಮೂರು ಈ ಎರಡು ಸ್ಥಾನವನ್ನು ಬಿಟ್ಟು ಈಗ ನಾವು ಒಂದು ಬಿಂದುವನ್ನು ಇಟ್ಟಿದ್ದೇವೆ. ಆದ್ದರಿಂದ ಉತ್ತರ ಅರವತ್ತ್ಮೂರು ಬಿಂದು ಮೂರು ಆರು. ಪ್ರಶ್ನೆ ನಂಬರ್ ನಾಲ್ಕು, ಒಂದು ಬಿಂದು ಮೂರು ಗುಣಿಸು ಮೂರು ಬಿಂದು ಒಂದು, ಒಂದರಿಂದ ಗುಣಿಸೋಣ. ಒಂದು ಮೂರಲೆ ಮೂರು, ಒಂದು ಒಂದ್ಲೆ ಒಂದು, ಎರಡನೇ ಸಂಖ್ಯೆ ಮೂರು, ಮೂರು ಮೂರಲೆ ಒಂಬತ್ತು, ಮೂರು ಒಂದ್ಲೆ ಮೂರು, ಕೂಡಿಸೋಣ. ಮೂರು ಒಂದ್ಲೆ ಮೂರು, ಒಂಬತ್ತು ಪ್ಲಸ್ ಒಂದು ಹತ್ತು, ಮೂರು ಪ್ಲಸ್ ಒಂದು ನಾಲ್ಕು. ಇಲ್ಲೂ ಕೂಡ ಒಂದೊಂದು ಸ್ಥಾನಗಳನ್ನು ಬಿಟ್ಟು ಬಿಂದುವನ್ನು ಇಟ್ಟಿದ್ದಾರೆ. ಇಲ್ಲಿ ನಾವು ಎರಡು ಸ್ಥಾನದ ನಂತರ ಒಂದು ಬಿಂದುವನ್ನು ಇರಿಸಬೇಕು. ಉತ್ತರ ನಾಲ್ಕು ಬಿಂದು ಸೊನ್ನೆ ಮೂರು. ಪ್ರಶ್ನೆ ನಂಬರ್ ಐದು, ಸೊನ್ನೆ ಬಿಂದು ಐದು ಗುಣಿಸು ಸೊನ್ನೆ ಬಿಂದು ಸೊನ್ನೆ ಐದು ಗುಣಿಸೋಣ. ಐದೈದ್ಲೆ ಇಪ್ಪತ್ತೈದು ಬಂದಿದೆ. ಇಲ್ಲಿ ಎರಡನ್ನ ಇಟ್ಟು ನಾವು ಬಿಡಿ ಸ್ಥಾನದ ಐದನ್ನು ಉತ್ತರದಲ್ಲಿಟ್ಟಿದ್ದೇವೆ. ಈಗ ಐದು ಗುಣಿಸು ಸೊನ್ನೆ ಸೊನ್ನೆ, ಇಲ್ಲಿ ಉಳಿದಿರುವ ಎರಡನ್ನು ನಾವು ಸೊನ್ನೆಗೆ ಕೂಡಿಸಬೇಕು. ಸೊನ್ನೆ ಪ್ಲಸ್ ಎರಡು ಎರಡು ಬಂದಿದೆ.
ಮುಂದಿನ ಸಂಖ್ಯೆ ಸೊನ್ನೆ, ಸೊನ್ನೆ ಗುಣಿಸು ಐದು ಸೊನ್ನೆ, ಸೊನ್ನೆ ಗುಣಿಸು ಸೊನ್ನೆ ಸೊನ್ನೆ. ಮುಂದಿನ ಸಂಖ್ಯೆಯು ಕೂಡ ಸೊನ್ನೆಯೇ ಆಗಿದೆ. ಸೊನ್ನೆ ಗುಣಿಸು ಐದು ಸೊನ್ನೆ, ಸೊನ್ನೆ ಗುಣಿಸು ಸೊನ್ನೆ ಸೊನ್ನೆ. ಕೂಡಿಸೋಣ. ಐದಕ್ಕೆ ಐದು, ಎರಡು ಪ್ಲಸ್ ಸೊನ್ನೆ ಎರಡು. ಇಲ್ಲಿ ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಸೊನ್ನೆಗೆ ಸೊನ್ನೆಯನ್ನು ಇಟ್ಟಿದ್ದೇವೆ. ಇಲ್ಲಿ ಈ ದಶಮಾಂಶದಲ್ಲಿ ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದು, ಈ ದಶಮಾಂಶದಲ್ಲಿ ಒಂದು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಟ್ಟಿದ್ದಾರೆ. ಇಲ್ಲಿ ಎರಡು ಸ್ಥಾನ, ಇಲ್ಲಿ ಒಂದು ಸ್ಥಾನ, ಒಟ್ಟಾಗಿ ನಾವು ಮೂರು ಸ್ಥಾನದ ನಂತರ ಈಗ ಬಿಂದುವನ್ನು ಇರಿಸಬೇಕು. ಎರಡು, ಐದು ಮತ್ತು ಸೊನ್ನೆ, ಈ ಮೂರರ ನಂತರ ನಾವು ಬಿಂದುವನ್ನು ಇಟ್ಟಿದ್ದೇವೆ. ಉತ್ತರ ಸೊನ್ನೆ ಬಿಂದು ಸೊನ್ನೆ ಎರಡು ಐದು. ಪ್ರಶ್ನೆ ನಂಬರ್ ಏಳು, ಹನ್ನೊಂದು ಬಿಂದು ಎರಡು ಗುಣಿಸು ಸೊನ್ನೆ ಬಿಂದು ಒಂದು ಐದು. ಐದೆರಡ್ಲೆ ಹತ್ತು, ಐದು ಒಂದ್ಲೆ ಐದು ಪ್ಲಸ್ ಒಂದು ಆರು, ಐದು ಒಂದ್ಲೆ ಐದು. ಮುಂದಿನ ಸಂಖ್ಯೆ ಒಂದು, ಒಂದೆರಡ್ಲೆ ಎರಡು, ಒಂದು ಒಂದ್ಲೆ ಒಂದು, ಒಂದು ಒಂದ್ಲೆ ಒಂದು. ಮುಂದಿನ ಸಂಖ್ಯೆ ಸೊನ್ನೆ, ಸೊನ್ನೆ ಗುಣಿಸು ಎರಡು ಸೊನ್ನೆ, ಸೊನ್ನೆ ಗುಣಿಸು ಒಂದು ಸೊನ್ನೆ, ಸೊನ್ನೆ ಗುಣಿಸು ಒಂದು ಸೊನ್ನೆ ಬಂದಿದೆ. ಕೂಡಿಸೋಣ. ಸೊನ್ನೆಗೆ ಸೊನ್ನೆ, ಆರು ಪ್ಲಸ್ ಎರಡು ಎಂಟು, ಐದು ಪ್ಲಸ್ ಒಂದು ಆರು, ಒಂದಕ್ಕೆ ಒಂದು, ಸೊನ್ನೆಗೆ ಸೊನ್ನೆ ಇಟ್ಟಿದ್ದೇವೆ. ಇಲ್ಲಿ ಎರಡು ಸ್ಥಾನದ ನಂತರ ಒಂದು ಬಿಂದು, ಒಂದು ಸ್ಥಾನದ ನಂತರ ಒಂದು ಬಿಂದು, ಒಟ್ಟಾಗಿ ಈಗ ನಾವು ಮೂರು ಸ್ಥಾನದ ನಂತರ ಒಂದು ಬಿಂದುವನ್ನು ಇಟ್ಟಿದ್ದೇವೆ. ಉತ್ತರ ಒಂದು ಬಿಂದು ಆರು ಎಂಟು ಸೊನ್ನೆ. ಪ್ರಶ್ನೆ ನಂಬರ್ ಏಳು, ಒಂದು ಬಿಂದು ಸೊನ್ನೆ ಏಳು ಗುಣಿಸು ಸೊನ್ನೆ ಬಿಂದು ಸೊನ್ನೆ ಎರಡು. ಇಲ್ಲಿ ಎರಡರಿಂದ ಗುಣಿಸೋಣ. ಎರಡು ಏಳೆ ಹದಿನಾಲ್ಕು, ಎರಡು ಗುಣಿಸು ಸೊನ್ನೆ ಸೊನ್ನೆಯಾಗಿದೆ. ಇಲ್ಲಿರುವ ಒಂದನ್ನು ಬರೆಯೋಣ. ಎರಡು ಒಂದ್ಲೆ ಎರಡು, ಸೊನ್ನೆಯಿಂದ ಗುಣಿಸಿದಾಗ ಇಲ್ಲಿ ಈ ಮೂರು ಸಂಖ್ಯೆಗಳು ಸೊನ್ನೆಯಾಗುತ್ತವೆ. ಮತ್ತು ಮೂರನೇ ಸಂಖ್ಯೆಯಾಗಿ ಸೊನ್ನೆಯನ್ನು ಕೊಡಲಾಗಿದೆ. ಇಲ್ಲಿ ಸೊನ್ನೆಯಿಂದ ಗುಣಿಸಿದಾಗ ಪುನಃ ಇಲ್ಲಿ ಮೂರು ಸಂಖ್ಯೆಗಳು ಸೊನ್ನೆಯಾಗುತ್ತಿವೆ. ನಾಲ್ಕಕ್ಕೆ ನಾಲ್ಕು, ಒಂದಕ್ಕೆ ಒಂದು, ಎರಡು ಪ್ಲಸ್ ಸೊನ್ನೆ ಎರಡು ಬಂದಿದೆ. ಸೊನ್ನೆಗೆ ಸೊನ್ನೆ, ಸೊನ್ನೆಗೆ ಸೊನ್ನೆಯನ್ನು ಇಟ್ಟಿದ್ದೇವೆ. ಇಲ್ಲಿ ಈ ದಶಮಾಂಶದಲ್ಲಿ ಎರಡು ಸ್ಥಾನದ ನಂತರ ಒಂದು ಬಿಂದು, ಈ ದಶಮಾಂಶದಲ್ಲೂ ಕೂಡ ಎರಡು ಸ್ಥಾನದ ನಂತರ ಒಂದು ಬಿಂದುವನ್ನು ಇಟ್ಟಿದ್ದಾರೆ. ಎರಡು ಪ್ಲಸ್ ಎರಡು ನಾಲ್ಕು. ಇಲ್ಲಿ ನಾವು ಉತ್ತರದಲ್ಲಿ ನಾಲ್ಕು ಸ್ಥಾನದ ನಂತರ ಬಿಂದುವನ್ನು ಇರಿಸಬೇಕು. ಆದ್ದರಿಂದ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಸ್ಥಾನದ ನಂತರ ಒಂದು ಬಿಂದುವನ್ನು ಇಟ್ಟಿದ್ದೇವೆ. ಉತ್ತರ ಸೊನ್ನೆ ಬಿಂದು ಸೊನ್ನೆ ಎರಡು ಒಂದು ನಾಲ್ಕು. ಪ್ರಶ್ನೆ ನಂಬರ್ ಎಂಟು, ಹತ್ತು ಬಿಂದು ಸೊನ್ನೆ ಐದು ಗುಣಿಸು ಒಂದು ಬಿಂದು ಸೊನ್ನೆ ಐದು. ಐದೈದ್ಲೆ ಇಪ್ಪತ್ತೈದು, ಐದು ಗುಣಿಸು ಸೊನ್ನೆ ಸೊನ್ನೆ, ಸೊನ್ನೆಗೆ ಎರಡನ್ನು ಕೂಡಿಸಿದಾಗ ಎರಡು ಬಂದಿದೆ. ಐದು ಗುಣಿಸು ಸೊನ್ನೆ ಸೊನ್ನೆ, ಐದು ಒಂದ್ಲೆ ಐದು ಪ್ಲಸ್ ಇಲ್ಲಿ ಸೊನ್ನೆಯಿಂದ ನಾವು ಈ ನಾಲ್ಕು ಸಂಖ್ಯೆಗಳನ್ನು ಗುಣಿಸಿದಾಗ ನಾಲ್ಕು ಸೊನ್ನೆ ಬಂದಿದೆ. ಮೂರನೇ ಸಂಖ್ಯೆ ಒಂದು, ಒಂದೈದ್ಲೆ ಐದು, ಒಂದು ಗುಣಿಸು ಸೊನ್ನೆ ಸೊನ್ನೆ, ಒಂದು ಗುಣಿಸು ಸೊನ್ನೆ ಸೊನ್ನೆ, ಒಂದು ಗುಣಿಸು ಒಂದು ಒಂದು.
ಐದಕ್ಕೆ ಐದು, ಎರಡಕ್ಕೆ ಎರಡು, ಐದಕ್ಕೆ ಇಲ್ಲಿ ಸೊನ್ನೆಗಳನ್ನು ಕೂಡಿಸಿದಾಗ ಐದು, ಇಲ್ಲಿ ಪುನಃ ಐದಕ್ಕೆ ಸೊನ್ನೆಯನ್ನು ಕೂಡಿಸಿದಾಗ ಐದು ಬಂದಿದೆ. ಇಲ್ಲಿ ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಒಂದಕ್ಕೆ ಒಂದು. ಇಲ್ಲೂ ಕೂಡ ಎರಡು ಸ್ಥಾನದ ನಂತರ ಒಂದು ಬಿಂದು ಮತ್ತು ಇಲ್ಲೂ ಕೂಡ ಎರಡು ಸ್ಥಾನದ ನಂತರ ಒಂದು ಬಿಂದುವನ್ನು ಕೊಟ್ಟಿದ್ದಾರೆ. ಎರಡು ಪ್ಲಸ್ ಎರಡು ನಾಲ್ಕು, ನಾಲ್ಕು ಸ್ಥಾನಗಳ ನಂತರ ಈಗ ನಾವು ಒಂದು ಬಿಂದುವನ್ನು ಇಡಬೇಕು. ಉತ್ತರ ಹತ್ತು ಬಿಂದು ಐದು ಐದು ಎರಡು ಐದು. ಪ್ರಶ್ನೆ ನಂಬರ್ ಒಂಬತ್ತು, ಒಂದು ನೂರ ಒಂದು ಬಿಂದು ಸೊನ್ನೆ ಒಂದು ಗುಣಿಸು ಸೊನ್ನೆ ಬಿಂದು ಸೊನ್ನೆ ಒಂದು. ಈಗ ನಾವು ಗುಣಿಸೋಣ. ಒಂದು ಒಂದ್ಲೆ ಒಂದು, ಒಂದು ಗುಣಿಸು ಸೊನ್ನೆ ಸೊನ್ನೆ, ಒಂದು ಒಂದ್ಲೆ ಒಂದು, ಒಂದು ಗುಣಿಸು ಸೊನ್ನೆ ಸೊನ್ನೆ, ಒಂದು ಒಂದ್ಲೆ ಒಂದು. ಇಲ್ಲಿ ಎರಡು ಸೊನ್ನೆಗಳನ್ನು ಕೊಡಲಾಗಿದೆ. ಸೊನ್ನೆಯಿಂದ ಈ ಐದು ಅಂಕಿಗಳನ್ನು ಗುಣಿಸಿದಾಗ ಐದು ಸೊನ್ನೆ, ಪುನಃ ಇಲ್ಲಿ ಈ ಸೊನ್ನೆಯಿಂದ ಈ ಐದು ಅಂಕಿಗಳನ್ನು ಗುಣಿಸಿದಾಗ ಐದು ಸೊನ್ನೆಗಳನ್ನು ಬರೆದಿದ್ದೇವೆ. ಈಗ ಕೂಡಿಸೋಣ. ಒಂದಕ್ಕೆ ಒಂದು, ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಒಂದು ಪ್ಲಸ್ ಸೊನ್ನೆ ಒಂದು, ಸೊನ್ನೆಗೆ ಸೊನ್ನೆ, ಒಂದು ಪ್ಲಸ್ ಸೊನ್ನೆ ಒಂದು, ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಸೊನ್ನೆಗೆ ಸೊನ್ನೆಯನ್ನು ಇಟ್ಟಿದ್ದೇವೆ. ಇಲ್ಲಿ ಎರಡು ಸ್ಥಾನದ ನಂತರ ಒಂದು ಬಿಂದು, ಇಲ್ಲೂ ಕೂಡ ಎರಡು ಸ್ಥಾನದ ನಂತರ ಒಂದು ಬಿಂದುವನ್ನು ಇಟ್ಟಿದ್ದಾರೆ. ಎರಡು ಪ್ಲಸ್ ಎರಡು ನಾಲ್ಕು ಸ್ಥಾನದ ನಂತರ ಈಗ ನಾವು ಒಂದು ಬಿಂದುವನ್ನು ಇಟ್ಟಿದ್ದೇವೆ. ಒಂದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಸ್ಥಾನ ಆಗಿದೆ. ಇಲ್ಲಿ ನಾಲ್ಕು ಸ್ಥಾನದ ನಂತರ ಒಂದು ಬಿಂದು. ಉತ್ತರ ಒಂದು ಬಿಂದು ಸೊನ್ನೆ ಒಂದು ಸೊನ್ನೆ ಒಂದು. ಪ್ರಶ್ನೆ ನಂಬರ್ ಹತ್ತು, ಒಂದು ನೂರು ಬಿಂದು ಸೊನ್ನೆ ಒಂದು ಗುಣಿಸು ಒಂದು ಬಿಂದು ಒಂದು. ಈಗ ಗುಣಿಸೋಣ. ಒಂದೊಂದ್ಲೆ ಒಂದು, ಒಂದು ಗುಣಿಸು ಸೊನ್ನೆ ಸೊನ್ನೆ, ಒಂದು ಗುಣಿಸು ಸೊನ್ನೆ ಸೊನ್ನೆ, ಒಂದು ಗುಣಿಸು ಸೊನ್ನೆ ಸೊನ್ನೆ, ಒಂದು ಗುಣಿಸು ಒಂದು ಒಂದು. ಪುನಃ ಇಲ್ಲಿ ನಾವು ಒಂದರಿಂದ ಗುಣಿಸಬೇಕು. ಒಂದು ಒಂದ್ಲೆ ಒಂದು, ಒಂದು ಗುಣಿಸು ಸೊನ್ನೆ ಸೊನ್ನೆ, ಒಂದು ಗುಣಿಸು ಸೊನ್ನೆ ಸೊನ್ನೆ, ಒಂದು ಗುಣಿಸು ಸೊನ್ನೆ ಸೊನ್ನೆ, ಒಂದು ಗುಣಿಸು ಒಂದು ಒಂದು. ಈಗ ಕೂಡಿಸೋಣ. ಒಂದಕ್ಕೆ ಒಂದು, ಒಂದು ಪ್ಲಸ್ ಸೊನ್ನೆ ಒಂದು, ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಒಂದು ಪ್ಲಸ್ ಸೊನ್ನೆ ಒಂದು, ಒಂದಕ್ಕೆ ಒಂದನ್ನು ಇಟ್ಟಿದ್ದೇವೆ. ಇಲ್ಲಿ ಒಂದು ಸ್ಥಾನದ ನಂತರ ಒಂದು ಬಿಂದು, ಎರಡು ಸ್ಥಾನದ ನಂತರ ಒಂದು ಬಿಂದು, ಎರಡು ಸ್ಥಾನ ಒಂದು ಸ್ಥಾನ, ಎರಡು ಪ್ಲಸ್ ಒಂದು ಮೂರು ಸ್ಥಾನದ ನಂತರ ಈಗ ನಾವು ಬಿಂದುವನ್ನು ಇರಿಸಬೇಕು. ಉತ್ತರ ಒಂದು ನೂರ ಹತ್ತು ಬಿಂದು ಸೊನ್ನೆ ಒಂದು ಒಂದು ಆಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಐದರ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.